ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? ಭಗವಂತ ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಕೇಳ್ಕೊಳ್ತೀನಿ. ನಿನ್ನೆ ಲೈವ್ ಚಾಟ್ ಮಾಡಿದ್ದಾಗ ಯಾರೋ ಒಬ್ಬರು ಕೇಳಿದರು, ಮೇಡಮ್ ನಿಮಗೆ ಗೊತ್ತಿರುವಂಥ ಮಾಹಿತಿಗಳನ್ನು ತಿಳಿಸಿ, ಏನಾದರೂ ಟಿಪ್ಸ್ ಕೊಡಿ ಅಂತ ಹೇಳಿದರು. ಹಾಗಾಗಿ ನನಗೆ ತಕ್ಷಣ ಜ್ಞಾಪಕ ಬಂದಿದ್ದು ಇದು ಹರಳೆಣ್ಣೆ, ಕ್ಯಾಸ್ಟ್ರ್ ಆಯಿಲ್. ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ಹರಳೆಣ್ಣೆ ನಮ್ಮ ಆರೋಗ್ಯಕ್ಕೆ, ನಮ್ಮ ದೇಹಕ್ಕೆ ಎಷ್ಟು ಪ್ರಯೋಜನಕಾರಿ ಅನ್ನೋದು ಎಷ್ಟು ಜನಕ್ಕೆ ಗೊತ್ತಿದೆ? ಹಾಗಾಗಿ ಇವತ್ತು ಹರಳೆಣ್ಣೆ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸೋಣ ಅಂತ ಬಂದೆ. ಅಂದರೆ ನನಗೆಷ್ಟು ಗೊತ್ತಿದೆಯೋ ಅದ್ರ ಬಗ್ಗೆ ಅದನ್ನು ನಿಮಗೆ ತಿಳಿಸೋಣ ಅಂತಂದ್ಬಿಟ್ಟು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಇದೇ ಮೊದಲನೇ ಸಾರಿ ನೋಡ್ತಾ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊತೀನಿ. ಹಾಗೂ ಇನ್ನೂ ಯಾರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಏನೇ ಇದ್ರೂ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಹಾಗೆ ವ್ಯೂಸ್ ಬರ್ತಾ ಇದೆ ನನಗೆ, ಆದರೆ ಸಬ್ಸ್ಕ್ರೈಬರ್ ಜಾಸ್ತಿ ಆಗ್ತಾಯಿಲ್ಲ. ಮತ್ತು ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ರೂಪಾಯೂ ಏನು ಖರ್ಚಾಗೋದಿಲ್ಲ, ಫ್ರೀ ಇರುತ್ತೆ. ಸಬ್ಸ್ಕ್ರೈಬ್ ಫ್ರೀ ಇರುತ್ತೆ, ನೀವು ಎಷ್ಟು ಬೇಕಾದರೂ ಸಬ್ಸ್ಕ್ರೈಬ್ಗಳು ಮಾಡ್ಕೋಬೋದು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿದ್ರೆ ನಮಗೂ ಒಂದು ಪ್ರೋತ್ಸಾಹ ಸಿಕ್ಕಂಗಾಗುತ್ತೆ. ಮುಂದಿನ ವೀಡಿಯೋಗಳು ನಾನು ಏನೇ ವೀಡಿಯೋಗಳು ಮಾಡಿದ್ರೂ ನಿಮಗೆ ಫಸ್ಟು ನಿಮಗೆ ಬರುತ್ತೆ ನಿಮ್ಮ ಫೋನಿಗೆ. ಈ ಎಳೆ ಕಂದಮ್ಮಗಳಿರ್ತಾವಲ್ಲ, ಆ ಎಳೆ ಕಂದಮ್ಮಗಳಿಗೆ ಮೂರು ದಿನಕ್ಕೊಮ್ಮೆ ಹರಳೆಣ್ಣೆನ ಸ್ವಲ್ಪ ಬಿಸಿ ಮಾಡಿಕೊಂಡು ನೆತ್ತಿ ಮೇಲೆ ಹಾಕ್ತಾ ಬಂದರೆ ನೆತ್ತಿ ತಂಪಾಗುತ್ತೆ, ಮತ್ತು ಮಕ್ಕಳು ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡ್ತವೆ. ಮತ್ತು ಈ ಮೂರು ದಿನಕ್ಕೊಮ್ಮೆ ಬಿಸಿ ಮಾಡಿ ಹರಳೆಣ್ಣೆ ನೆತ್ತಿಗೆ ಹಚ್ಚೋದ್ರಿಂದ ಮಕ್ಕಳಿಗೆ ತಲೆ ಬುರುಡೆಯಲ್ಲಿ ಚೆನ್ನಾಗಿ ರಕ್ತ ಸಂಚಲನ ಆಗಿ ಕೂದಲು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ ಮಕ್ಕಳಿಗೆ. ಈ ನೆತ್ತಿ ಬಾಯಿ ಅಂತಾರೆ ನೋಡಿ, ನೆತ್ತಿ ಬಾಯಿ ಅಂತ ಹೇಳ್ತಾರೆ ಸಣ್ಣ ಮಕ್ಕಳಿಗೆ, ಪುಟ್ಟ ಕಂದಮ್ಮಗಳಿಗೆ. ಅವಕ್ಕೆ ಈ ಹರಳೆಣ್ಣೆ ನಾವು ಸ್ವಲ್ಪ ಬಿಸಿ ಮಾಡಿ ಹಾಕ್ ಹಾಕೋದ್ರಿಂದ ಆ ನೆತ್ತಿ ಬಾಯಿ ಬೇಗನೆ ಮುಚ್ಕೊಳ್ಳುತ್ತೆ. ಇಲ್ಲಿ ಮೃದು ಇರುತ್ತೆ ಈ ನೆತ್ತಿಲಿ. ಈ ಹರಳೆಣ್ಣೆ ಹಾಕೋದ್ರಿಂದ ಬೇಗನೆ ಅದು ಗಟ್ಟಿಯಾಗುತ್ತೆ, ಈ ಭಾಗದ ಬುರುಡೆ ಗಟ್ಟಿ ಗಟ್ಟಿಯಾಗುತ್ತೆ, ನೆತ್ತಿ ಬೇಗ ಮುಚ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಇದೇ ಹರಳೆಣ್ಣೆನ ಸ್ವಲ್ಪ ಬಿಸಿ ಮಾಡಿಕೊಂಡು ಮಗುಗೆ ಸ್ನಾನ ಮಾಡಿಸುವಾಗೆಲ್ಲ ನಾವು ಚೆನ್ನಾಗಿ ಮೈಯೆಲ್ಲ ಮಸಾಜ್ ಮಾಡಿ ಹರಳೆಣ್ಣೆಲಿ ಸ್ನಾನ ಮಾಡಿಸೋದ್ರಿಂದ ಮಗುಗೆ ಮೈಕೈ ನೋವು ಇರೋದಿಲ್ಲ, ಮತ್ತು ಚರ್ಮನೂ ಸ್ಮೂತಾಗಿ ಹೊಳಪಾಗುತ್ತೆ, ಮತ್ತು ಮೈಕೈ ತುಂಬಿಕೊಂಡು ಆರೋಗ್ಯವಾಗಿ ಮಗು ತುಂಬ ಚೆನ್ನಾಗಾಗುತ್ತೆ. ಈ ಹರಳೆಣ್ಣೆನ ಮಗು ಹೊಟ್ ಹೊಕ್ಕಳಿಗೆ ದಿನ ಸ್ವಲ್ಪ ಸ್ವಲ್ಪ ಹೊಕ್ಕಳಿಗೆ ಹಾಕ್ತಾ ಬಂದರೆ ಅದು ಮಗುವಿಗೆ ಜೀರ್ಣಶಕ್ತಿ ಚೆನ್ನಾಗಾಗುತ್ತೆ, ಮತ್ತು ಅದಕ್ಕೆ ಯಾವ ರೀತಿಯಾಗಲಿ ಹೊಟ್ಟೆ ನೋವಾಗಲಿ ಏನೂ ಬರೋದಿಲ್ಲ, ಆರಾಮಾಗಿ ಆಟ ಆಡ್ಕೊಂಡು ಮಲ್ಕೊಳ್ಳುತ್ತೆ. ಮಕ್ಕಳಿಗೆ, ದೊಡ್ಡ ಮಕ್ಳಿಗೂ ಸಹ ಸ್ನಾನ ಮಾಡೋಕ್ಕೆ ಮುಂಚೆ ನಾವು ಈ ಹರಳೆಣ್ಣೆಲಿ ಮೈಯೆಲ್ಲ ಮೈಕೈಯೆಲ್ಲ ಮಸಾಜ್ ಮಾಡಿ ನಾವು ಸ್ನಾನ ಮಾಡಿಸೋದ್ರಿಂದ ಮಕ್ಕಳು ಮೈಕೈ ತುಂಬಿಕೊಂಡು ತುಂಬ ಚೆನ್ನಾಗಾಗ್ತವೆ, ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಗಳು ಬರೋದಿಲ್ಲ, ಮತ್ತು ಚರ್ಮನೂ ಸ್ಮೂತಾಗುತ್ತೆ. ಈ ಮಕ್ಕಳು ಅಂದರೆ ಸಾಮಾನ್ಯವಾಗಿ ಹೊರಗಡೆ ಎಲ್ಲ ಆಟ ಆಡ್ಕೊಂಡು ಬರ್ತಾರೆ, ಹಾಗಾಗಿ ಮೈಕೈ ಚರ್ಮ ಎಲ್ಲ ಸ್ವಲ್ಪ ಒರಟೊರಟಾಗೆ ಆಗುತ್ತೆ. ಕನಿಷ್ಠ ವಾರಕ್ಕೊಂದ್ಸಲ ಆದ್ರೂ ನಾವು ಈ ಹರಳೆಣ್ಣೆಲಿ ಮಕ್ಕಳಿಗೆ ಮಸಾಜ್ ಮಾಡಿಸಿದ್ರೆ, ಈ ಹರಳೆಣ್ಣೆಲಿ ಮಕ್ಕಳಿಗೆ ಮಸಾಜ್ ಮಾಡಿ ಸ್ನಾನ ಮಾಡಿಸೋದ್ರಿಂದ ಮಕ್ಕಳ ಚರ್ಮನೂ ಸ್ಮೂತಾಗಿ ಚೆನ್ನಾಗಾಗುತ್ತೆ. ಮತ್ತು ಈ ಗರ್ಭಿಣಿಯರಿಗೆ ಒಂದು ಮೂರು ನಾಲ್ಕು ತಿಂಗಳು ಆಗ್ತಾ ಇದ್ದ ಹಾಗೆ, ಮಗು ಒಳಗಡೆ ಬೆಳವಣಿಗೆ ಆಗ್ತಾ ಇದ್ದ ಹಾಗೆ ಹೊಟ್ಟೆ ಸ್ವಲ್ಪ ದಪ್ಪವಾಗೋಕೆ ಶುರುವಾಗುತ್ತಲ್ಲ, ಆವಾಗ ಅಲ್ಲಿಂದನೂ ಇವರು ಹರಳೆಣ್ಣೆನ ಹೊಟ್ಟೆ ಮೇಲೆ ಸವರ್ತಾ ಬಂದರೆ ಈ ಎಲ್ರಿಗೂ ಡಿಲ್ವರಿ ಆದಮೇಲೆ ಹೊಟ್ಟೆ ಮೇಲೆ ನೆರಿಗೆಗಳೆಲ್ಲ ಬರುತ್ತೆ ನೋಡಿ, ಅದು ತುಂಬ ವರ್ಷ ವರ್ಷಾನುಗಟ್ಟಲೆ ಇದ್ದು ಹಾಗೇ ಇದ್ಕೊಳ್ಳುತ್ತೆ, ಅದು ಏನು ಮಾಡಿದ್ರೂ ಹೋಗಲ್ಲ. ಇದು ನೀವು ಪ್ರೆಗ್ನೆಂಟ್ ಇರುವಾಗಲೇ ಹರಳೆಣ್ಣೆನ ಹೊಟ್ಟೆಗೆ ಸವರ್ತಾ ಬಂದರೆ ನೀವು ಬಾಣಂತಿ ಆದಾಗ ಆ ಹೆಚ್ಚಿಗೆ ಆ ಸ್ಟ್ರೆಚ್ ಮಾರ್ಕ್ಸ್ಗಳಿರೋದಿಲ್ಲ, ಸ್ಟ್ರೆಚ್ ಮಾರ್ಕ್ಗಳು ಆದಷ್ಟು ಕಡಿಮೆ ಆಗೋಗುತ್ತೆ. ಆಮೇಲೂ ನೀವು ಹಾಕ್ಬೋದು, ಬಾಣಂತಿ ಆದಮೇಲೂ ಆ ಸ್ಟ್ರೆಚ್ ಮಾರ್ಕ್ಗಳು ಹೋಗಬೇಕು ಅಂದರೆ ನೀವು ಹರಳೆಣ್ಣೆನ ಬಿಸಿ ಮಾಡಿ ದಿನಾ ನೀವು ಮಸಾಜ್ ಮಾಡ್ಕೊಳ್ತಾ ಇದ್ದರೆ ಸ್ಟ್ರೆಚ್ ಮಾರ್ಕ್ಗಳು ಹೋಗುತ್ತೆ. ಮತ್ತು ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿಂದ್ರೆಲ್ಲ ಏನು ಮಾಡ್ತಾಯಿದ್ರು ಅಂದರೆ, ಅಕಸ್ಮಾತು ಮಕ್ಕಳು ಆಟ ಆಡಿಕೊಂಡು ಬಿದ್ದು ಬಂದಾಗ, ಅಕಸ್ಮಾತ್ ಕಾಲು ಮನೆಯಲ್ಲೇ ಆಗಲಿ ಯಾರಿಗಾದ್ರೂ ಕಾಲು ಉಳ್ಕೊಂಡಾಗ, ಕೈ ಉಳ್ಕೊಂಡಾಗ, ಅಥವಾ ಏನೇ ಒಂದು ಸೊಂಟ ನೋವು ಬೆನ್ನು ನೋವು ಏನೇ ಬಂದ್ರೂ ಮೊದಲೇನು ಮಾಡ್ತಾಯಿದ್ರು ಅವರು, ಹರಳೆಣ್ಣೆನ ಬಿಸಿ ಮಾಡಿಕೊಂಡು ಅದನ್ನು ಚೆನ್ನಾಗಿ ಅದು ಉಳುಕಿರೋ ಜಾಗಕ್ಕೆ ಮತ್ತು ನೋವಿರೋ ಜಾಗಕ್ಕೆ ಚೆನ್ನಾಗಿ ಮಸಾಜ್ ಮಾಡ್ತಾಯಿದ್ರು. ಹಾಗೇ ಆ ಹರಳೆಣ್ಣೆಲಿ ಮಸಾಜ್ ಮಾಡಿ ರಾತ್ರಿ ಮಸಾಜ್ ಮಾಡಿ ಮಲ್ಕೊಂಡ್ರೆ ಬೆಳಗ್ಗೆವರೆಗೂ ಅದು ನೋವು ಕಡಿಮೆ ಆಗೋಗ್ತಾಯಿತ್ತು. ಹಾಗೆ ಇದು ನೋವು ನಿವಾರಕ ಅಂತಲೂ ಹೇಳ್ಬೋದು ಈ ಹರಳೆಣ್ಣೆನ. ಮತ್ತು ಈಗಿನ ಕಾಲದ ಮಕ್ಕಳು ಮನೆ ಫುಡ್ಗಿಂತ ಹೊರಗಡೆ ಫುಡ್ಡೇ ಇಷ್ಟಪಡೋದು ಜಾಸ್ತಿ. ಗೋಬಿ ಅಂತೆ, ಪಾನಿಪುರಿ ಅಂತೆ, ಪಿಜ್ಜಾ ಅದು ಇದು ಅಂತ ತಿನ್ಕೊಂಡು ಬರ್ತಾರೆ. ಅದಕ್ಕೆ ಟೇಸ್ಟ್ ಮೇಕರ್ಗಳು ಅವು ಇವು ಅಂತ ಪ್ರಿಸರ್ವೇಟಿವ್ ಎಲ್ಲ ಕೊಡ್ತಾರೆ ಬಿಸಿ ಮಾಡಿ. ಹಾಗಾಗಿ ಅದನ್ನೆಲ್ಲ ತಿನ್ಕೊಂಡು ಬರೋದ್ರಿಂದ ಮಕ್ಳಿಗೇನಾಗುತ್ತೆ, ಅದು ಅದ್ರ ಪರಿಣಾಮ ತೋರ್ಸೋಕೆ ಶುರು ಮಾಡುತ್ತೆ. ಹೊಟ್ಟೆ ನುಲ್ತ, ಹೊಟ್ಟೆ ನೋವು, ಅಮ್ಮ ಹೊಟ್ಟೆ ನೋವು ಅಂತ ಹೇಳ್ತಾರೆ. ಹಾಗೆಲ್ಲ ಆದಾಗ ಮತ್ತೆ ಮೋಷನ್ಗಳು ಮೋಷನ್ ಹೋಗಲಿಕ್ಕೂ ತುಂಬ ಕಷ್ಟ ಆಗುತ್ತೆ ಮಕ್ಕಳಿಗೆ ಕೆಲವೊಂದು ಸಲ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ ನಾನು ಹೇಳ್ತಾ ಇರೋದು, ಆ ರೀತಿ ಆದಾಗಲೆಲ್ಲ ಸ್ವಲ್ಪ ಹರಳೆಣ್ಣೆನ ಬಿಸಿ ಮಾಡಿ ಹೊಕ್ಳಿಗೆ ಹಾಕಿದ್ರೆ ಆಗ ಏನೇ ತಿಂದಿದ್ರು ಮಕ್ಕಳು ಅದು ಜಾರ್ಕೊಂಡು ಜೀರ್ಣ ಆಗುತ್ತೆ, ಆವಾಗ ಹೊಟ್ಟೆ ನೋವು ಕಡಿಮೆ ಆಗುತ್ತೆ. ನಾನು ಯಾಕೆ ಪದೇ ಪದೇ ಹರಳೆಣ್ಣೆನ ಸ್ವಲ್ಪ ಬಿಸಿ ಮಾಡಿ ಹಾಕಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಇದು ಹಾಗೆ ಹಾಕಿದ್ರೆ ಸ್ವಲ್ಪ ಶೀತ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಸ್ವಲ್ಪ ಬಿಸಿ ಮಾಡಬೇಕು, ತುಂಬ ಬಿಸಿ ಅಲ್ಲ, ಉಗುರು ಬೆಚ್ಚಗಿಂತ ಒಂದು ಸ್ವಲ್ಪ ಬಿಸಿ ಇರಬೇಕು ಅಷ್ಟೇ. ಅಂದರೆ ಮಕ್ಕಳು ತಡ್ ತಡ್ಕೊಳ್ಳೋ ಅಷ್ಟಾಗಬೇಕು.
ತುಂಬ ಬಿಸಿ ಮಾಡೋಕ್ಕೆ ಹೋಗಬಾರ್ದು, ಒಂದು ಸ್ವಲ್ಪ ಬಿಸಿ ಮಾಡ್ಕೋಬೇಕಷ್ಟೆ. ದೊಡ್ಡವರು ಸಹ ಪ್ರತಿ ಯಾವುದೇ ವಯಸ್ಸಿನವರಾಗಿರಲಿ ತಿಂಗಳಿಗೊಂದ್ಸಲ ಹರಳೆಣ್ಣೆನ ಬಿಸಿ ಮಾಡಿಕೊಂಡು ಕುಡಿತಾ ಬಂದರೆ ನಿಮ್ಮ ಜೀರ್ಣಶಕ್ತಿ ವೃದ್ಧಿಯಾಗುತ್ತೆ. ನೀವು ಏನೇ ತಿಂದ್ರೂ ಕೆಲವ್ರಿಗೆ ಏನಾಗುತ್ತೆ, ಒಂದು ನಲ್ವತ್ತೈವತ್ತು ವರ್ಷ ಆದಮೇಲೆ ಸ್ವಲ್ಪ ಜೀರ್ಣಶಕ್ತಿ ಕಡಿಮೆ ಆಗುತ್ತೆ, ಯಾಕೋ ತಿನ್ನ ತಿನ್ನ ತಿನ್ನೋಕೆ ಸೇರಲ್ಲ, ಸರಿಯಾಗಿ ಜೀರ್ಣ ಆಗಲ್ಲ, ಮಲಬದ್ಧತೆ ಅದು ಇದು ಅಂತ ಹೇಳ್ತಾರೆ ನೋಡಿ, ಅಂಥವ್ರಿಗೆಲ್ಲ ಇದು ತುಂಬ ಒಳ್ಳೆಯದು. ನಾನು ಯಾವ ಡಾಕ್ಟ್ರು ಅಲ್ಲ, ಏನೂ ಅಲ್ಲ, ನನ್ನ ಸ್ವಂತ ಅನುಭವ ನಾನು ಹೇಳ್ತಾ ಇರೋದು, ನಾನು ನೋಡಿರೋದು. ನಾನು ಚಿಕ್ಕದ್ರಲ್ಲಿದ್ದಾಗಲಿಂದ ನಮ್ಮ ಅಜ್ಜಿ ನನ್ನ ನಮ್ಮ ಮನೇಲಿ ಇದೇ ನಾವು ಮಾಡ್ತಾ ಇದ್ದಿದ್ದು. ಹರಳೆಣ್ಣೆ ಅಂತೂ ನಮ್ಮ ಮನೇಲಿ ಯಾವಾಗಲೂ ಕಾಯಮ್ಮಾಗಿರ್ತಾ ಇತ್ತು. ಆವಾಗ ಅಂತಂದರೆ ಹಳ್ಳಿಗಳಲ್ಲಿ ಹರಳೆಣ್ಣೆ ಮಾಡ್ತಾಯಿದ್ರು ಹೆಂಗಸರೇ, ಮನೇಲೆ ಮನೆಗಳಲ್ಲೇ ಹರಳೆಣ್ಣೆ ಮಾಡ್ಕೊಳ್ತಾಯಿದ್ರು. ಈಗಲೂ ಏನಿಲ್ಲ, ಈಗ ಎಲ್ಲ ಕಡೆಯೂ ಈಗ ಕೋಲ್ಡ್ ಪ್ರೆಸ್ ಆಯಿಲ್ಗಳು ಬರ್ತಾಯಿದೆ, ಎಲ್ಲ ಕಡೆಯೂ ಗಾಣದ ಎಣ್ಣೆಗಳು ಬರ್ತಾಯಿದೆ. ಅದನ್ನು ಇಟ್ಕೊಂಡ್ರೆ, ನೀವು ಮನೇಲಿ ಇಟ್ಕೊಂಡ್ರೆ ಒಂಥರ ಅದನ್ನು ಡಾಕ್ಟ್ರಿದ್ದ ಹಾಗೆ, ಏನೇ ಆದ್ರೂ ಸ್ವಲ್ಪ ಹರಳೆಣ್ಣೆ ಬಿಸಿ ಮಾಡಿಕೊಂಡು ಕುಡಿದ್ರೆ ಜೀರ್ಣಶಕ್ತಿ ಮತ್ತು ಯಾವುದೇ ಕಾಯಿಲೆಗಳಿಗಾದ್ರೂ ಅದು ಗುಣ ಆಗುವಂಥ ಶಕ್ತಿ ಅದಕ್ಕಿದೆ. ಸಾಮಾನ್ಯವಾಗಿ ಇದು ಹರಳೆಣ್ಣೆ ಕುಡ್ದಿದ್ದ ದಿನ ಲೂಸ್ ಮೋಷನ್ ಆಗುತ್ತೆ. ಒಂದಿನ ಲೂಸ್ ಮೋಷನ್ ಆದರೆ ಏನಾಗುತ್ತೆ, ನಿಮ್ಮ ಹೊಟ್ಟೆಲಿ ಏನೇನು ಬಾಕಿ ಉಳ್ಕೊಂಡಿದೆ, ಜೀರ್ಣ ಆಗದೆ ಉಳ್ಕೊಂಡಿರೋ ಆಹಾರ ಪದಾರ್ಥಗಳೆಲ್ಲ ಚೆನ್ನಾಗಿ ಜೀರ್ಣ ಆಗುತ್ತೆ, ಚೆನ್ನಾಗಿ ಹೊಟ್ಟೆಯಿಂದ ಹೊರಗಡೆ ಹೋಗುತ್ತೆ. ಆವಾಗ ನಿಮ್ಗೆ ಎಷ್ಟೋ ಆರಾಮಾಗುತ್ತೆ. ಯಾವಾಗ ಆಹಾರಗಳು ಹೊಟ್ಟೆಲಿ ಉಳ್ಕೊಂಡ್ಬಿಡುತ್ತೆ ಆವಾಗಲೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಇನ್ನೊಂದು ಮತ್ತೊಂದು ಹೊಟ್ಟೆ ಉರಿ ಈಗೆಲ್ಲ ಶುರುವಾಗುತ್ತೆ. ಹೊಟ್ಟೆ ಕ್ಲೀನ್ ಆದಷ್ಟು ನಮಗೆ ಯಾವ ರೋಗನೂ ಇರಲ್ಲ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ತೀರಾ? ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅಂತೂ ಖಂಡಿತ ಮಾಡಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಲ್ಲ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.